Hi, hello, ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತೇನಪ್ಪ ವಿಶೇಷತೆ ಅಂದ್ರೆ, ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ನೋಡ್ರಿ. ವರ್ಷದ ಮೊದಲನೇ ಹಬ್ಬನ ಅಂತಾರ. ಕಾರ ಹುಣ್ಣಿಮೆ ಆದಮೇಲೆ ಮಣ್ಣೆತ್ತಿನ ಅಮಾವಾಸ್ಯೆ ಬರುತ್ತೆ. ಇಲ್ಲಿಂದ ಹಬ್ಬಗಳು ಸ್ಟಾರ್ಟ್ ಆಗ್ತಾವೆ. ಶ್ರಾವಣ ಇದಾದ್ಮೇಲೆ ಶ್ರಾವಣ ಇದೆಲ್ಲ ಸ್ಟಾರ್ಟ್ ಆಕೈತೆ, ಶ್ರಾವಣ ಮಾಸ ಎಲ್ಲ. ಇವತ್ತು ಏನು ಮಾಡತ್ತೀವಪ್ಪ ಅಂದ್ರೆ, ಇವತ್ತು ಮಸ್ತ್ ಅಡ್ಗೆ ಮಾಡತ್ತೀವಿ ನೋಡ್ರಿ. ಅಮಾಸಿ ಏನೇನು ಸ್ಪೆಷಲ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬರ್ರಿ ನೋಡೋಣ ಹಂಗಾರೆ. ಇಲ್ಲಿ ಪ್ರಿಯಾ ಅಕ್ಕಾರ ಚಪಾತಿ ಮಾಡತ್ತಾರ ನೋಡ್ರಿ. ಇವತ್ತು ಏನೇನು ರೀ ಸ್ಪೆಷಲ್ ಅಕ್ಕ? ಹಾಂ, ಹೇಳ್ರಿ ಪಟ ಪಟ.
ಸ್ಪೆಷಲ್ ಮಾಡೋದಕ್ಕೆ ಒಳಗೆ ಕೇಳು.
ನೀವೇನೇನು ಮಾಡತ್ತೀರಿ ಇವತ್ತು?
ಚಪಾತಿ ಕಡುಬು.
ಇವತ್ತು ಚಪಾತಿ ಕಡಬು ಸ್ಪೆಷಲ್ ನೋಡ್ರಿ. ಇವತ್ತು ಕಡಬು ಮಾಡತ್ತೀವಿ. ಇಲ್ಲೇ ಕಾವ್ಯ ಅಕ್ಕಾರ ಅಡುಗೆ ರೆಡಿ ಮಾಡತ್ತಾರ ನೋಡ್ರಿ. ಏನೇನು ಸ್ಪೆಷಲ್ ರೀ ಇವತ್ತು? ಹೇಳ್ರಿ, ಏನೇನು ಸ್ಪೆಷಲ್ ಮಾಡತ್ತೀರಿ ಇವತ್ತು?
ಕುಚ್ಚುಗಡುಬು, ರೈಸು, ಕಟ್ಟಿನ ಸಾರು, ಕಡಲೆಕಾಯಿ ಪಲ್ಯ, ಬದ್ನೆಕಾಯಿ ಪಲ್ಯ, ಸಂಡಿಗೆ.
ಬಜ್ಜಿ ಇಲ್ಲ ಇವತ್ತು?
ಬಜ್ಜಿ.
ಹಾಂ, ಇವತ್ತು ಇಷ್ಟೆಲ್ಲ ಸ್ಪೆಷಲ್ ಐತೆ ನೋಡ್ರಿ. ಈಗ ಅಕ್ಕಾರ ಬದ್ನಿಕಾಯಿ ಹೆಚ್ಚಿಟ್ಕೊಂಡಾರ, ಉಳ್ಳಾಗಡ್ಡಿ ಹೆಚ್ಚಿಟ್ಕೊಳತ್ತಾರ. ಅಂದ್ರೆ ಬದ್ನಿಕಾಯಿ ಪಲ್ಯ ಮಾಡ್ತಾರ. ಕಡ್ಲಿಕಾಳು ಮತ್ತು ಮಡಿಕೆ ಕಾಳೆಲ್ಲ ನೆನೆಸಿಟ್ಕೊಂಡಿದ್ರು ನಿನ್ನೆನ. ಇವಾಗ ಅದನ್ನ ಒಗ್ಗರಣೆ ಹಾಕೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಾರ ನೋಡ್ರಿ. ಇಲ್ಲಿ ಹಸೆ ಖಾರ ರುಬ್ಬಿಟ್ಕೊಂಡ್ರ, ಫ್ರೆಶ್ ಹಸೆ ಖಾರ. ಇವಾಗ ನಾ ಚಪಾತಿ ಲಟ್ಟಿಸ್ಕೊಡ್ತೀನಿ ರೀ, ಅಕ್ಕಾರ ಬೇಯಿಸ್ತಾರ. ಆಮೇಲೆ ಕಡುಬಿಗೆಲ್ಲ ರೆಡಿ ಮಾಡ್ಕೊತೀವಿ. ಆಮೇಲೆ ನಾನು ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಇವಾಗ ಅಕ್ಕಾರ ಹಿಟ್ಟು ನಾದಿಟ್ಟಾರ ನೋಡ್ರಿ ಆಲ್ರೆಡಿ. ಅದು ಕ್ಲಿಪ್ಪಿಂಗ್ ತೊಗೋಬೇಕಂದ್ರೆ ಆಗಲಿಲ್ಲ. ಏನೇನು ಹಾಕಿರಿ ಇದಕ್ಕೆ?
ಮೈದಾ ಹಿಟ್ಟು, ಉಪ್ಪು.
ಹಾಂ, ಉಪ್ಪು. ಇದು ಮೊಸರು ಗಿಸರು ಏನು ಹಂಗೇನು ಹಾಕಿಲ್ಲ. ಉಪ್ಪು ಮೈದಾ ಹಿಟ್ಟು ಹಾಕಿ ಕಲಸಿಟ್ಟಾರ ನೋಡ್ರಿ. ಸ್ವಲ್ಪ ಇಷ್ಟು ಗಟ್ಟಿ ಗಟ್ಟಿಯಾಗಿ ಕಲ್ಸಾರ. ಇವತ್ತು ಕುಚ್ಚು ಕಡುಬು ಮಾಡೋದು ನೋಡ್ರಿ. ಮತ್ತು ಒಂದು ಸ್ವಲ್ಪ ಕರ್ದಿದ್ದ ಕಡುಬು ಮತ್ತು ಕುಚ್ಚು ಕಡುಬು. ಕುಚ್ಚು ಕಡುಬು ಎದಕ್ಕೆ ಮಾಡ್ತಾರ ಅಂದ್ರೆ ಎಡಿಗೆ ಮಾಡ್ತಾರೆ ನೋಡ್ರಿ. ತೋರಿ.
ಬಸವಣ್ಣಗ
ಬಸವಣ್ಣ ಮಾಡ್ತಾರಂತೆ.
ಮಣ್ಣೆತ್ತಿನ ಅಮಾವಾಸ್ಯೆಗೆ ಬಸವಣ್ಣಗೆ ಮಾಡ್ತಾರ್ರಿ. ಬಸವಣ್ಣ ಮಣ್ಣು ತೊಗೊಂಬಂದು ಬಸವಣ್ಣನ ಮಾಡಿ ಪೂಜೆ ಮಾಡ್ತಾರೆ ಇವತ್ತು. ತೋರಿಸ್ತೀನಿ ಅದೆಲ್ಲ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅಂತಂದು. ಏನ್ರಿ ಅಮಾಸಿ ಎದಕ್ಕೆ ಮಾಡ್ತಾರ್ರಿ ಇದನ್ನ ಪೂಜೆ?
ಮಣ್ಣೆತ್ತಿನ ಅಮಾವಾಸ್ಯೆ ರೈತರಿಗೆಲ್ಲ ಸಂಪಾಗಲಿ ಅಂತ ಮಾಡ್ತಾರೆ.
<laughs> ರೈತರಿಗೆಲ್ಲ ಒಳ್ಳೇದಾಗ್ಲಿ ಅಂತಂದು ಈ ಹಬ್ಬ ಬರತ್ ನೋಡ್ರಿ. ಮತ್ತೆ ನೀಟಾಗಿ ಮಿದ್ಕೊಂಡಾರ ನೋಡ್ರಿ ಅದನ್ನ ಹಿಟ್ಟು. ಈಗ ಉಳ್ಳಿ ಹರಿಯಾಕತ್ತಾರ. ಇಷ್ಟಿಷ್ಟು ಇಷ್ಟಿಷ್ಟು ಹರಿಬೇಕು ನೋಡ್ರಿ ಇದು ಕಡುಬಿಗೆ. ಇದು ಭಾಳ ಮಡಿಲೆ ಮಾಡ್ತಾರೆ ಇದನ್ನ, ಅಂದ್ರೆ ದೇವರಿಗೆ ನೈವೇದ್ಯಕ್ಕಂತಂದು. ಈಗ ಇಷ್ಟು ಉಳ್ಳಿ ಹರಿದಾರ ನೋಡ್ರಿ. ಬಾಳ್ಗಿ ಇಟ್ಕೊಂಡಾರ ನೋಡ್ರಿ, ಗ್ಯಾಸ್ ಹಚ್ಕೊಂಡಾರ. ಈಗ ಇದಕ್ಕೆ ನೀರು ಹಾಕೊಳಕತ್ತಾರ. ಇದು ಕುಚ್ಕಡ್ಬಾಗಿರೋದ್ರಿಂದ ನೀರ್ನಾಗ ಕುದಿಸ್ತಾರ ನೋಡ್ರಿ. ಇದು ಎಡಿ ಪೂರ್ತಿ ಕಷ್ಟ ಮಾಡತ್ತಾರ, ಇಷ್ಟ ಮಾಡತ್ತಾರ ನೋಡ್ರಿ. ಯಾಕಂದ್ರೆ ಯಾರೂ ತಿನ್ನಂಗಿಲ್ಲ ಇವನ್ನ ಮನ್ಯಾಗ.
ನೀರು ಕಾಯ್ತು.
ಅವು ನೀರು ಮಸ್ತ್ ಕುದಿಬೇಕು ನೋಡ್ರಿ. ಈಗ ಇದನ್ನ ಎಣ್ಣೆ ಹಚ್ಚೆ ಲಟ್ಟಿಸ್ಕೋಬೇಕು ನೋಡ್ರಿ. ಇಲ್ಲಿ
ಹೇಳಿ ಅಲ್ಲೇ.
ಇದು ಒಬ್ರಿಗೆ ಕರೆದಿದ್ದ ಆಗಿ ಬರಂಗಿಲ್ಲಲ್ರಿ, ಅಂದ್ರೆ ತಿನ್ನಂಗಿಲ್ಲ ಕೆಲವೊಂದಿಷ್ಟು ಜನ. ಅವರಿಗೆ ಭಾಳ ಚಲೋ ನೋಡ್ರಿ ಇದು, ಅಂದ್ರೆ ಕುದಿಸಿ ಕೊಡ್ತಾರ. ಆಮೇಲೆ ಈಗ ವಯಸ್ಸಾದವರಿಗೆ ಬಾಯಾಗ ಹಾಲು ಇರಂಗಿಲ್ಲ, ಅವು ಕರ್ದಿದ್ದೆಲ್ಲ ತಿನ್ನೋಕ್ಕಾಗಂಗಿಲ್ಲಲ್ಲ, ಅವಾಗ ಇಂಥದ್ದು ಮಾಡಿಕೊಡ್ತಾರೆ ಅವ್ರಿಗೆ. ಬಟ್ ದೇವ್ರ ನೈವೇದ್ಯಕ್ಕಂತೂ ಮಾಡೇ ಮಾಡ್ತಾರೆ ಇದನ್ನು. ಎಲೆ ಎಲ್ಲ ಲಟ್ಟಿಸ್ಕೊಂಡಾರ ನೋಡ್ರಿ. ಈಗ ಹೂರ್ಣ ಎಲ್ಲ ರೆಡಿ ಐತೆ ನೋಡ್ರಿ. ಹೂರ್ಣ ಮೊನ್ನೆ ಹೋಳ್ಗಿಗೇನು ಮಾಡ್ಕೊಂಡಿದ್ವಲ್ಲ ಅದೇ ಥರನ ಹೂರ್ಣ ಮಾಡ್ಕೊಂಡಾರ. ಕಡ್ಲಿ ಬೇಳೆ ಕುದಿಸಿ ಅದೆಲ್ಲ ಹಾಕಿ ಬೆಲ್ಲ ಅದು ಹಾಕಿ.
ಈಗ ಫಿಲ್ಲಿಂಗ್ ಮಾಡ್ಕೊಳಕತ್ತಾರ ನೋಡ್ರಿ. ಹಿಂಗೆ ಫಿಲ್ ಮಾಡ್ಕೋಬೇಕು ನೋಡ್ರಿ. ಒಟ್ಟ ಹಿಟ್ಟು ಹಚ್ಚಿ ಲಟ್ಟಿಸಿಲ್ಲ, ಎಣ್ಣೆನ ಹಚ್ಚಿ ಲಟ್ಟಿಸ್ಯಾರ. ಮಸ್ತ್ ಎಡ್ಜೆಲ್ಲ ಮಸ್ತ್ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಹೂರ್ಣ ಏನು ಒಳಗೆ ಹಾಕಿರ್ತೀವಲ್ಲ ಅದು ಒಟ್ಟ ಹೊರಗೆ ಬರಬಾರ್ದು. ಇಲ್ಲೇ ನೀರು ಕುದಿಯಾಕತೈತೆ ನೋಡ್ರಿ ಆಲ್ರೆಡಿ. ನಮಗಿದು ಗ್ಯಾಸ್ ಆಗಿ ಅನುಕೂಲ ಆಗೈತಿ, ಇಲ್ಲಾಂದ್ರೆ ಒಲಿ ಮೇಲೆ ಈಗ ಮಳೆಗಾಲ ಬೇರೆ ಅಲ್ಲ, ಕಟ್ಗೆ ತೊಯ್ದು ಬಿಟ್ಟಿರ್ತಾವ್ರಿ, ಚಂದ ಉರಿ ಅದು ಹತ್ತಂಗಿಲ್ಲ. ಅದಕ್ಕೆ ಸ್ವಲ್ಪ ಇಲ್ಲೇ ಗಾಳಿಗೆ ಹೊರಗೆ ಕುಂತ ನಾವು ಅಡುಗೆ ಎಲ್ಲ ಮಾಡ್ಕೊತೀವಿ.
ಯಾಕೆ ಎಷ್ಟು ನೀಟ್ ಹೋಳಿಗೆ ಆದ್ರೆ ಎಸಕ್ಕಿದ್ದು ನೀವು.
ಇವಾಗ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಒಂದು ಹನಿನ ಎಣ್ಣೆ ಬಿಡತ್ತಾರ ನೋಡ್ರಿ ಅದ್ರೊಳಗೆ. ಎದಕ್ಕೆ ರೀ ಇದಕ್ಕ?
ಅಂಟ್ಕೊಳ್ಳಂಗಿಲ್ಲ ಒಂದಕ್ಕೊಂದು.
ಇವಾಗ ಏನು ಫಿಲ್ಲಿಂಗ್ ಮಾಡಿ ಇಟ್ಕೊಂಡಿದ್ರಲ್ಲ ಎಲ್ಲ, ಅದು ನೀರು ಕುದಿಯಾಕದಿತ್ತಲ್ಲ ಅದ್ರೊಳಗೆ ಹಾಕಿದ್ರು ನೋಡ್ರಿ. ಈಗ ಮಸ್ತ್ ಬಾಯ್ಲ್ ಮಾಡ್ತಾರ ಅವನ್ನ. ಈಗ ಹೊಳಿಸಿ ಹಾಕೊಳಕತ್ತಾರ ನೋಡ್ರಿ.
ಅವು ಬೆಂದು ಒಂದು ತಾವ ಮ್ಯಾಲೆ ಬರ್ತಾವೆ. ಕೆಳಗೆ ಅಂಟ್ಕೊಂಡಿರ್ತಾವಲ್ಲ, ಅದಕ್ಕೆ ಬೆಂದು.
ಅದ್ವಾ ಹಿಂಗೆ ರೆಡಿ ಆದ ನೋಡ್ರಿ, ಎಲ್ಲ ಬಾಯ್ಲ್ ಆದವು.
ಭಾಳ ಕುದಿಸಿದ್ರೆ ಮತ್ತೆ ಒಡಿತಾವೆ. ಮ್ಯಾಲೆ ಬರ್ತಾವಲ್ಲ.
ಈಗ ತಾವ ಹಿಂಗೆ ಮ್ಯಾಲೆ ಬರ್ತಾವ ನೋಡ್ರಿ. ಅದಾದ ಅದ ಹಂಗೆ ಬಂದಾವಂದ್ರೆ ಎಲ್ಲ ಬೆಂದೈತಿ ಅಂತಂದೆ. ಭಾಳಷ್ಟು ಕುದಿಸಿದ್ರೆ ಎಲ್ಲ ಬಿಚ್ಕೊಂಡ್ಬಿಡತ್ರಿ, ಅದು ಫಿಲ್ಲಿಂಗ್ ಎಲ್ಲ ಹೊರಗೆ ಬಂದ್ಬಿಡ್ತೈತಿ. ಹಾಂ, ಎಷ್ಟು ಮಸ್ತ್ ಬೆಂದ ನೋಡ್ರಿ. ಈಗ ಕುಚ್ಗಡಬ ರೆಡಿ ಆದವು ನೋಡ್ರಿ. ಇವನ್ನ ಪೂಜೆ ಮಾಡ್ಯಾರ, ಎಡಿ ಹಿಡಿತಾರ ಅಜ್ಜಿ. ಹೆಂಗೆ ಪೂಜೆ ಮಾಡ್ಯಾರ ಅನ್ನೋದು ತೋರಿಸ್ತೀನಿ ನಿಮಗೆ ಆಮೇಲೆ. ಇವಾಗ ಇನ್ನೊಂದು ರೌಂಡ್ ಮಾಡ್ಕೊತಾರೆ, ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಇವಾಗ ಅಜ್ಜಿ ಎಡಿ ದೇವ್ರಿಗೆ ಎಡಿ ಮಾಡಕ್ಕೆ, ನೈವೇದ್ಯ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ. ಇವೆಲ್ಲ ಈಗ ನಮ್ಮ ಎಲ್ಲೆಲ್ಲಿ ದೇವ್ರು ಅದಾವ ಅಂದ್ರೆ ಡೈರಿಗೆ, ಇಲ್ಲೇ ಗಿರಣಿ ಪೂಜೆ ಮಾಡ್ತೀವಿ ಅಲ್ಲೇ, ಇಲ್ಲೇ ಮನೆಯೊಳಗೆ ದೇವರಿಗೆ, ಆಮೇಲೆ ಗುಡಿಗೆಲ್ಲ ಕಳಿಸ್ತಾರ. ಅದಕ್ಕೆ ಇಷ್ಟೆಲ್ಲ ಎಡಿ ಮಾಡಕ್ಕೆ ರೆಡಿ ಮಾಡ್ಯಾರ ನೋಡ್ರಿ. ಇವಾಗ ಅನ್ನ ಎಡಿ ಎಡಿ ಮಾಡಾಕತ್ತಾರ ನೋಡ್ರಿ. ಇವಾಗ ಪಲ್ಯ ಎಡಿ ಇದು ಮಾಡಾಕತ್ತಾರ ನೋಡ್ರಿ. ಎಲ್ಲೆಲ್ಲಿ ಅಜ್ಜಿ ಇವ? ನಾಲ್ಕು ಎದಕ್ಕೆ, ಐದು ಎದಕ್ಕೆ ರೀ?
ಅಜ್ಜ ಅಮ್ಮಗ.
ಹಾಂ, ಅಲ್ಲೇ ಗದ್ಗಿ ಐತ್ರಿ ಅಜ್ಜ ಅಮ್ಮಂದ. ಅಲ್ಲೇ ಐದು ಎಡಿ ಅಲ್ಲೇ ಹೋಗ್ತಾವ. ಮತ್ತು ರೀ?
ಇದಕ್ಕೆ ಅದೇನೋ ಅಂತಾರಲ್ಲ.
ಡೈರಿ.
ಡೇರಿಕ.
ಡೈರಿಗೆ.
ಡೇರಿ.
ಬೋರು ಮತ್ತು ಡೈರಿಗೆ ಎಷ್ಟು ರೀ? ಎರಡು ಅಲ್ಲಿ.
ಮೂರು.
ಮೂರಲ್ಲೇ.
ಗಾಡಿಗೆ.
ಒಂದು ಗಾಡಿ ಪೂಜೆಗೆ, ಒಂದು ಗಿರಣಿ ಪೂಜೆ, ಹೌದಿಲ್ಲ ರೀ?
ಗಿರಣಿ.
ಮತ್ತು ಮನ್ಯಾನ ದೇವ್ರಿಗೆ. ಇವಾಗ ಈ ಕುಚ್ಕಡುಬೆಲ್ಲ ರೆಡಿ ಆಗ್ಯಾವ ನೋಡ್ರಿ. ಈಗ ಅಜ್ಜಿ ಏನು ಎಡಿ ಮಾಡತ್ತಾರಲ್ಲ, ಅಲ್ಲಿ ಕೊಡೋಣ ಈಗ ಇವನ್ನ.
ಏನು ತೋರ್ಚಿ ಅಮ್ಮ ಮಸ್ತ್ ನಿದ್ದೆ ಹೊಡ್ಯಾಕತ್ತಾಳ ನೋಡ್ರಿ. ಈಕೆ ಇಷ್ಟು ಮಲ್ಕೊಳೋದಕ್ಕೆ ನಾವು ಅಷ್ಟು ಕೆಲಸ ಮಾಡ್ತೀವಿ. ಇವಾಗ ಎಡಿ ಎಲ್ಲ ಮಾಡಿ ರೆಡಿ ಇಟ್ಟಾರ ನೋಡ್ರಿ ಅಜ್ಜಿ. ಇವಾಗ ಸ್ವಲ್ಪ ಹೊಲಕ್ಕದು ಬುತ್ತಿ ಕಟ್ಟತ್ತಾರ ಅಕ್ಕಾರ. ಇವಾಗ ಇದನ್ನು ಬಸವನ ಎತ್ತುಗಳು ಎಲ್ಲ ರೆಡಿ ಮಾಡ್ಕೊಂಡು ಬಂದಾರ ನೋಡ್ರಿ. ಇದಕ್ಕಿನ್ನೂ ಸ್ವಲ್ಪ ಏನೋ ಡೆಕೋರೇಟ್ ಮಾಡ್ತಾರ ನೋಡೋಣ ಏನೇನು ಮಾಡ್ತಾರಂತಂದು. ಇದು ನಮ್ಮ ಮಾಮಾರು ಮಾಡ್ಕೊಂಬಂದಾರ. ಇದು ಎಲ್ಲರ ಮನ್ಯಾಗೂ ಆಲ್ಮೋಸ್ಟ್ ಮಾಡ್ತಾರೆ ನೋಡ್ರಿ. ಇವನ್ ಮಾಡಿ ಇವತ್ತು ಪೂಜೆ ಮಾಡ್ತಾರೆ ಇವನ್ನ. ಅದಕ್ಕೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಾರೆ. ಇವಾಗ ಇದಕ್ಕೆ ಕಣ್ಣದು ಇನ್ನೂ ಮಾಡಿದ್ದಿಲ್ರಿ, ಅದಕ್ಕೆ ಜೋಳದ್ಲೇನ ಕಣ್ಣು ಇದನ್ನ ಮಾಡತ್ತಾರ ನೋಡ್ರಿ. ಆದ್ರೆ ಮಸ್ತ್ ಆಗ್ಯಾವಲ್ಲ, ದೊಡ್ಡ ದೊಡ್ಡ ಆಗ್ಯಾವ. ಬಟ್ ಇನ್ನೂ ಸ್ವಲ್ಪ ಡೆಕೋರೇಷನ್ ಮಾಡಿದ್ರೆ ಮಸ್ತ್ ಆಕೈತಿ. ಇವಾಗ ಕುಚ್ಕಡಬೆಲ್ಲ ಆಗೈತೆ ನೋಡ್ರಿ. ಇವಾಗ ಕರಿಯೋದು ಕಡಬನ್ನ ರೆಡಿ ಮಾಡ್ಕೊಳಕತ್ತಾರ. ಅದೇನು ಹಿಟ್ಟಿತ್ತಲ್ಲ ಅದ ಹಿಟ್ಲೇನ ಉಳ್ಳಿ ಹರ್ಕೊಳಕತ್ತಾರ ನೋಡ್ರಿ ಈಗ. ಅದ್ರೊಳಗೆ ಕಡ್ಬಿಗೆ ಸ್ವಲ್ಪ ಗಟ್ಟಿ ಇರ್ಬೇಕನ್ರಿ ಹಿಟ್ಟು.
ಹ್ಞೂ, ಗಟ್ಟಿ ಆಗ್ಬೇಕಂದ್ರೆ
ಅಂದ್ರೆ ಕ್ರಿಸ್ಪಿ ಕ್ರಿಸ್ಪಿ ಆಗ್ತಾವ. ಆಗ ಎಷ್ಟು ಹುಳಿ ಹರ್ಕೊಂಡ್ವಲ್ಲ ಅಷ್ಟಿಷ್ಟ ಹರ್ಕೋಬೇಕು ನೋಡ್ರಿ ಹುಳಿ. ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಾರ ನೋಡ್ರಿ. ಇವಾಗ ಜೋಳದ ಹಿಟ್ಟಿನ್ಯಾಗ ಎದ್ಕೊಂಡು ಸಣ್ಣ ಸಣ್ಣ ಎಲೆ ಲಟ್ಟಿಸ್ಕೊಳಕತ್ತಾರ ನೋಡ್ರಿ. ನಮ್ಮ ಮನ್ಯಾಗ ನಾವು ಜೋಳದ ಹಿಟ್ಟೆ ಯೂಸ್ ಮಾಡ್ತೀವಿ, ಅಂದ್ರೆ ಅದು ಕ್ರಿಸ್ಪಿ ಬರ್ತಾವ, ಕುರುಕುರು ಆಗ್ತಾವು ಕಡಬ ಅಂತಂದು. ಇಷ್ಟಿಷ್ಟೇ ಎಲೆ ಲಟ್ಟಿಸ್ಕೋಬೇಕು ನೋಡ್ರಿ. ಇವಾಗ ತುಂಬ್ಕೊಳಕತ್ತಾರ ನೋಡ್ರಿ.
ಹೂರ್ಣ ಅಂತೂ ಮಸ್ತ್ ಆಗೈತಿ. ಈಗ ನೀರೊಳಗೆ ಬೆರಳೆದ್ದಿ ದಂಡಿ ಎಲ್ಲ ನೀರು ಹಚ್ಕೋಬೇಕು ನೋಡ್ರಿ. ಭಾಳ ಹಚ್ಕೋಬಾರ್ದ್ರಿ, ಸ್ವಲ್ಪ ಅಂದ್ರೆ ಅದು ಅಂಟ್ಕೊಳಕಂತಂದು ಹಚ್ತಾರ ಅದನ್ನು. ತೋರಿಸ್ರಿ. ಎಷ್ಟು ಮಸ್ತ್ ಆತು ನೋಡ್ರಿ ಕಡಬು. ಮತ್ತು ಇದಕ್ಕೇನ್ರ ಟ್ರಿಕ್ಸ್ ಅದಾವನ್ರಿ? ಹಿಂಗೆ ಬೆರಳ ಮೇಲೆ, ಇಲ್ಲೇ ಬೆರಳ ಮೇಲೆ, ನಾಲ್ಕು ಬೆರಳ ಮೇಲೆ ಹಿಂಗಿಟ್ಟು ತುಂಬ್ಕೋಬೇಕು ನೋಡ್ರಿ. ಆ ಟ್ರೇದಾಗ ಇಟ್ಬಿಡ್ರಿ. ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಈಗ ಅದೇನು ನೀರು ಕುದಿಯಾಕ ಇಟ್ಟಿದ್ವಲ್ಲ, ಅದು ನೀರೆಲ್ಲ ತಕ್ಕೊಂಡು ಈಗ ಎಣ್ಣೆ ಹಾಕ್ತಾರೆ ಅದಕ್ಕೆ. ಈಗ ಇವಾಗ ಕರಿಯಾಕ ಎಣ್ಣೆ ಹಾಕೊಳಕತ್ತಾರ ನೋಡ್ರಿ. ಇಷ್ಟಾಗ್ಯಾವ ಜಸ್ಟ್ ಈಗ ಒಂದು ರೌಂಡ್ ಆಗೈತಿ ಇದು ಕಡಬು ಮಾಡೋದು. ಇನ್ನು ಇಷ್ಟು ಹೂರ್ಣ ಐತಿ ನೋಡ್ರಿ.
ಇಟ್ರ ಅದ್ರಾಗ.
ಎಣ್ಣೆ ಭಾಳ. ಇವಾಗ ಇಷ್ಟಿಷ್ಟು ಸಣ್ಣ ಸಣ್ಣ ಮಾಡ್ಕೊತೀವಿ ನಾವು ಮನ್ಯಾಗ. ದೊಡ್ಡ ದೊಡ್ಡ ಯಾರು ತಿನ್ನಂಗಿಲ್ಲ ರೀ, ಅದಕ್ಕೆ ಸಣ್ಣ ಸಣ್ಣ ಮಾಡಿರ್ತೀವಿ ನಾವು. ಎಲೆ ಸಣ್ಣ ಲಟ್ಟಿಸಿ ಫಿಲ್ಲಿಂಗ್ ಎಲ್ಲ ಸ್ವಲ್ಪ ಸ್ವಲ್ಪ ಇಟ್ಟು ಮಾಡಿರ್ತೀವಿ ರೀ. ಮಸ್ತ್ ಕಾಣತ್ತಾವ ನೋಡ್ರಿ ಕಡುಬು.
ಮಸ್ತ್ ಕರ್ದಾರ ನೋಡ್ರಿ, ಕೆಂಪ ಕರ್ದಾರ ಮಸ್ತಿಗೆ ಅವು. ಈಗ ಇವನಷ್ಟು ಕರ್ಕೊಂಡು ಬರ್ತೀವಿ ಮತ್ತು ಆಮೇಲೆ ಸಿಗ್ತೀವಿ. ಅಜ್ಜಿ ಪೂಜೆ ಎಲ್ಲ ಮಾಡ್ಯಾರ ನೋಡ್ರಿ. ಇದು ಬಸವಣ್ಣನ ಇಟ್ಟಾರ ಇಲ್ಲೇ ಜಗಲಿ ಮೇಲೆ, ಕೆಳಗಿಲ್ಲೇ ಗ್ವಾದ್ಲಿ ಅಂತಾರ, ಗ್ವಾದ್ಲಿ ಬಸವಣ್ಣ. ಇದು ಸೇಮ್ ಈ ಸೈಡ ಹಳ್ಳಿ ಸೈಡ್ ಉತ್ತರ ಕರ್ನಾಟಕ ಕಡೆ ಇದು ಹಬ್ಬ ಮಾಡೇ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲರ ಮನ್ಯಾಗೂ. ಪೂರೆ, ಸಂಡಿಗೆ, ಕಡುಬು, ಸ್ವೀಟ್ ಇವತ್ತು ಇದು ಸ್ಪೆಷಲ್ ನೋಡ್ರಿ. ಚಪಾತಿ. ಆಮೇಲೆ ಇದ್ರ ಜೊತೆ ಎಟ್ ಲಾಸ್ಟಿಗೆ ಕಡುಬು ಹೋಳಿಗೆ ಮಾಡಿ ಬಂದ್ರೆ ಕಟ್ಟಿನ ಸಾರು ಫಿಕ್ಸ್ ನೋಡ್ರಿ. ವೈಟ್ ರೈಸ್ ಮತ್ತು ಕಟ್ಟಿನ ಸಾರು. ಕಟ್ಟಿನ ಸಾರು ಅಂತೂ ಮಸ್ತ್ ಕಾಣತೈತೆ ನೋಡ್ರಿ. ಯಾರ್ಯಾರಿಗೆಲ್ಲ ಇಷ್ಟ ಕಟ್ಟಿನ ಸಾರು ಕಮೆಂಟ್ ಮಾಡಿರಿ ಹಂಗೆ. ಇವತ್ತು ನಮ್ಮ ಮನೆ ಸ್ಪೆಷಲ್ ಮಧ್ಯಾಹ್ನದ ಊಟ ನೋಡ್ರಿ ಇದು. ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಚಪಾತಿ, ಸ್ವೀಟಿಗೆ ಕಡುಬು, ಪೂರಿನೂ ಅದಾವೆ, ಆಮೇಲೆ ಸಂಡ್ಗಿ, ಆಮೇಲೆ ಅನ್ನ, ಕಟ್ಟಿನ ಸಾರು, ಇಷ್ಟೆಲ್ಲ ವೆರೈಟಿ ಐಟಮ್ಸ್ ಮಾಡೀವಿ ನೋಡ್ರಿ ಇವತ್ತು. ಬರ್ರಿ, ಹೊಟ್ಟೆ ಅಂತೂ ಭಾಳ ಹಸೈತಿ, ಊಟ ಮಾಡ್ಕೊಂಡು ಬರೋಣ. ಊಟ ಎಲ್ಲ ಮಾಡ್ಕೊಂಡು ರೆಸ್ಟ್ ಮಾಡಿದ್ವಿ ನೋಡ್ರಿ. ಈವ್ನಿಂಗ್ ಟೈಮಿಗೆ ಹುಡುಗರು ಡೈರಿ ಕಡೆ ಹೋಗಿ ಗಾಡಿಗಳೆಲ್ಲ ಪೂಜೆ ಮಾಡತ್ತಿದ್ರು. ಹಂಗೆ ಅವರ ಕ್ಲಿಪ್ಪಿಂಗ್ ತೊಗೊಂಬಂದಾರ. ಪ್ರತಿ ಅಮಾಸಿಗೂ ನಾವು ಹಿಂಗೆ ಗಾಡಿ ಎಲ್ಲ ತೊಳೆದು ಮಸ್ತ್ ಪೂಜೆ ಮಾಡ್ತಾರೆ ನೋಡ್ರಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thanks for watching.